ಕೊಟ್ಟಿರುವ ಸಂಪೂಜ್ಯದಲ್ಲಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ವಿಶ್ವಶಾಂತಿಗಾಗಿ ಮಾನವಾತ್ಮೋದ್ಧಾರಾರ್ಥವಾಗಿ ಹಮ್ಮಿಕೊಂಡಿರುವ 54ನೇ ವರ್ಷದ ಅಖಿಲ ಭಾರತ ವೇದಾಂತ ಪರಿಷತ್ತು ಹಾಗೂ ಜಗದ್ಗುರು ಶ್ರೀ Shivananda Bharati ಮಹಾಸ್ವಾಮಿಗಳವರ 84ನೆಯ ಹುಟ್ಟುಹಬ್ಬ ಜಯಂತ್ಯೋತ್ಸವ, ಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವ, ರಜತ ರಜೋತ್ಸವ, ಮಹಾರಥೋತ್ಸವ, ಶ್ರೀಗಳವರ ಭಕ್ತರ ಭಕ್ತಿ ನಾಣ್ಯಗಳ ತುಲಾಭಾರ ಸೇವೆ, ಆಗಮಿಸಿದ ಗಣ್ಯಮಾನ್ಯರಿಗೂ ರಾಜಕೀಯ ಧುರೀಣರಿಗೂ ಸತ್ಕಾರ ಸಮಾರಂಭ, ಸರ್ವಧರ್ಮ ಸಾಮೂಹಿಕ ವಿವಾಹಗಳು, ಮದುವೆಗಳು, ಈ ಎಲ್ಲ ಕಾರ್ಯಕ್ರಮಗಳ ದಿವ್ಯ ಸನ್ನಿಧಾನ ಸ್ಥಾನವನ್ನು ವಹಿಸಿಕೊಂಡಿರುವ ಜಗದ್ಗುರುಗಳ ಪಾದಪದ್ಮಗಳಿಗೆ ನತಮಸ್ತಕನಾಗಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ, ಜಗದ್ಗುರು ಶ್ರೀ ಗುರುನಾಥಾರೂಢ ಮಹಾಸ್ವಾಮಿಗಳವರ ಪವಿತ್ರ ಪಾದಾರವಿಂದಗಳಿಗೆ ಮನೋವಾಕ್ಕಾಯಗಳಿಂದ ನಮಸ್ಕಾರೂಪ ಮಂಗಲವನ್ನು ಸಮರ್ಪಣೆ ಮಾಡಿ, ಈ ಕ್ಷೇತ್ರದ ಅಧಿಷ್ಠಾತೃ ದೇವತಾ ಜಗನ್ಮಾತಾ ಜಗದೀಶ್ವರಿ ಜಗದಾಂಬೆ ನವದುರ್ಗಾ ಅಂಬಾ ಪರಮೇಶ್ವರಿಯ ಪವಿತ್ರ ಪಾದಾರವಿಂದಗಳಿಗೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ, ಶಿವಯೋಗಿತ್ರಯರ ಶ್ರೀಪಾದ ಪದ್ಮಗಳಿಗೆ ಪಡಮಟ್ಟು ಕಾರ್ಯಕ್ರಮಗಳ ದಿವ್ಯ ಸನ್ನಿಧಾನ ಸ್ಥಾನವನ್ನು ವಹಿಸಿಕೊಂಡಿರುವ ವಿಶ್ವಕುಟುಂಬಿಗಳು, ಸಾಧು ಚಕ್ರವರ್ತಿಗಳು, ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಹೊಂದಿ ಒಂದಾಗಿ ಬಾಳಿರಿ ವಿಶ್ವ ಶಾಂತಿಯನ್ನು ಪಡೆಯಿರಿ ಎಂಬ ದಿವ್ಯ ಸಂದೇಶವನ್ನು ದೇಶ ವಿದೇಶದಲ್ಲಿ ಸಾರಿದ ದೇಶಿಕೋತ್ತಮರಾದ ಜಗದ್ಗುರು ಶ್ರೀ Shivananda Bharati ಮಹಾಸ್ವಾಮಿಗಳವರ ಶ್ರೀಪಾದ ಪದ್ಮಗಳನ್ನು ಎನ್ನ ಮಸ್ತಕದ ಮೇಲೆ ಪತ್ತುಕೊಂಡು ನೇತೃತ್ವ ಸ್ಥಾನದಲ್ಲಿ ವಿರಾಜಮಾನರಾಗಲಿರುವ, ಅಧ್ಯಕ್ಷ ಸ್ಥಾನದಲ್ಲಿ ವಿರಾಜಮಾನರಾಗಲಿರುವ ಸಂಪೂಜ್ಯರಿಗೆ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸುಬ್ರಹ್ಮಣ್ಯ ಮಹಾಸ್ವಾಮಿಗಳವರನ್ನೇ ಮೊದಲುಗೊಂಡು ವೇದಾಂತ ವೇದಿಕೆ ಮೇಲೆ ಸುಖಾಸೀನರಾಗಿರುವ ಸಮಸ್ತ ಪೂಜ್ಯರ, ಎಲ್ಲ ಬ್ರಹ್ಮವಾದಿನಿ ಮಾತಾದೇವರ ಪವಿತ್ರ ಚರಣಾರವಿಂದಗಳಿಗೆ ವಂದನೆಗಳನ್ನು ಸಮರ್ಪಣೆ ಮಾಡಿ, ಆರಂಭದಿಂದ ಅತ್ಯುತ್ತಮ ರೀತಿಯಾಗಿ ತಮ್ಮ ಭಕ್ತಿ ಸಂಗೀತದ ಸೇವೆಯನ್ನು ಸಲ್ಲಿಸಿರುವ ಎಲ್ಲ ಕಲಾವಿದರಿಗೂ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ, ಕಾರ್ಯಕ್ರಮದಲ್ಲಿ ಭಾಗಿಗಳಾಗಲ್ಪಟ್ಟಂತ ದೈವಾಂಶ ಸಂಭೂತರಾದ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಪ್ರಸ್ತುತ ಇವತ್ತಿನ ಚಿಂತನದಲ್ಲಿ ಪಾಲ್ಗೊಳ್ಳೋಣ. ಆದಿಗುರು ಶಂಕರ ಭಗವತ್ಪಾದಾಚಾರ್ಯರ ಅಂತರಾಳದಿಂದ ಹೊರಹೊಮ್ಮಿ ಬಂದಿರತಕ್ಕಂಥ ಒಂದು ಸುಂದರವಾದ ಶ್ಲೋಕ. ಅದು ಭಜಗೋವಿಂದಂ ಅನ್ನುವಂಥ ಸ್ತೋತ್ರದಲ್ಲಿ ಬರ್ತಕ್ಕಂಥ ಅಥವಾ ಮೋಹ ಮುದ್ಗರ ಅನ್ನತಕ್ಕಂಥ ಗ್ರಂಥದಲ್ಲಿ ಬರತಕ್ಕಂಥ ಒಂದು ಸುಂದರ ಶ್ಲೋಕ. ನಳಿನಿ ದಳಗತ ಜಲವತ್ ತರಲಂ, ನಳನಿ ದಳಗತ ಜಲವತ್ ತರಲಂ ಕ್ಷಣಮಪಿ ಸಜ್ಜನ ಸಂಗತಿ ಏಕಃ ಭವತಿ ಭವಾರ್ಣವ ತರಣೇ ನೌಕಃ. ಬಹಳ ಸುಂದರವಾಗಿ ಇದೇ ರೀತಿಯಾಗಿ ಇನ್ನೊಂದು ಶ್ಲೋಕವೂ ಕೂಡ ಇರತಕ್ಕಂಥದ್ದಿದೆ. ಅದರ ಮುಂದಿನ ಪೂಜ್ಯರು ತಮ್ಮ ಪ್ರವಚನದಲ್ಲಿ ಅದನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ ಅಂತ ಹೇಳ್ತಾ, ಸಜ್ಜನರ ಸಂಘ ಮಹತ್ವದ ಫಲವನ್ನು ನಮಗೆ ಕೊಡ್ತದನ್ನತಕ್ಕಂಥ ವಿಚಾರವನ್ನ ಈ ಶ್ಲೋಕದಲ್ಲಿ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಸಮಯ ಇವತ್ತು ವಿಶೇಷ ಆಗಿದೆ. ಉಪದೇಶ ಮಾಡುವ ಪೂಜ್ಯರು ಬಹಳ ಇರುವುದರಿಂದ ಎಲ್ಲ ಪೂಜ್ಯರು ತಮ್ಮ ತಮ್ಮ ಸಮಯದಲ್ಲಿಯೇ ಪ್ರವಚನವನ್ನು ಸಭೆಗೆ ನೀಡಿ ನಮಗೆ ಅವಕಾಶವನ್ನು ಕಲ್ಪಿಸಿಕೊಡಬೇಕು ಅಂತ ಎಲ್ಲ ಪೂಜ್ಯರ ಪಾದಾರವಿಂದಗಳಲ್ಲಿ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡುವುದರ ಜೊತೆಗೆ ನಾಲ್ಕು ಪ್ರಾಸ್ತಾವಿಕ ನುಡಿಗಳನ್ನು ಗುರುದೇವನ ಚರಣಾರವಿಂದಗಳಿಗೆ ತಮ್ಮೆಲ್ಲರ ಕರುಣಕ್ಕೆ ಅರ್ಪಿಸಿ, ಪ್ರಪ್ರಥಮವಾಗಿ ಅನಿವಾರ್ಯ ನಾವು ಯಾರಿಗೆ ಹಿಂದೆ ಕೊಡಬೇಕು, ಆಮೇಲೆ ಕೊಡಬೇಕು ಅಂತ ವಿಚಾರ ಮಾಡ್ತಿರ್ತೀವೋ ಅವರ ಮುಂದೆ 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 ಬರುವ ಪ್ರಸಂಗ ಬರ್ತಿರ್ತದ ಒಮ್ಮೊಮ್ಮೆ. ಪರಮ ಪೂಜ್ಯರಾದ ಶ್ರೀ ಗುರುನಾಥ ಮಹಾರಾಜರು, ಸಂಘದಲ್ಲಿ ಪೂಜ್ಯರು, ಈ ವಿಚಾರವನ್ನು ಕುರಿತು 10 ನಿಮಿಷಗಳ ಕಾಲ ತಮ್ಮ ಪ್ರವಚನ ಸುಧೆಯನ್ನು ಸಭೆಗೆ ನೀಡಬೇಕಾಗಿ ಅವರ ಶ್ರೀಚರಣಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದಾರೆ.